ಈ ಸ್ಟೆಮ್ನ ನೋಡಿ, ಈ ಸ್ಟೆಮ್ನ ನೋಡಿ, ಇದೆಲ್ಲ ಯಂಗ್ ಸರ್, ಇದೆಲ್ಲ ಮೆಚೂರ್ಡ್ ಸ್ಟೆಮ್.
ಹ್ಞೂ ಹ್ಞೂ ಹಾಂ ಸರ್.
ಸೊ ಇದು 8 ಮಂತ್ಸಿಗೆ ಕ್ರಾಪ್ ಬರುತ್ತೆ ಸರ್ ಇದು ಈ ವೆರೈಟಿ.
ಮೆಚ್ಯೂರ್ಡ್. ಹ್ಞೂ ಹ್ಞೂ
ಸರ್ ನಾವು ಇದನ್ನು ಹೋಗಿ ಪ್ಲಾಂಟೇಷನ್ ಮಾಡಿದ್ರೆ ಇದು 8 ಮಂತ್ಸ್ಗೆ ಬರುತ್ತೆ. ಸೊ ನೀವು ಅದನ್ನು ಹೋಗಿ ಪ್ಲಾಂಟೇಷನ್ ಮಾಡಿದ್ರೆ ಅರೌಂಡ್ 2 ಇಯರ್ಸ್ನು ತೊಗೊಳುತ್ತೆ.
2 ಇಯರ್ಸ್ವರೆಗೂ ಟೈಮ್.
ಈಗ ನಂಬರ್ ಆಫ್ ಬ್ರಾಂಚಸ್ ಬಂದಮೇಲೆ ಇಲ್ಲೇ ನ್ಯೂಟ್ರಿಷನ್ಸ್ ಎಲ್ಲ ಇಲ್ಲೇ ತಗೊಳುತ್ತೆ.
ಹೌದು ರೀ.
ಸೊ ಒನ್ ಸ್ಟೆಮ್ನ ನಾವು ಮೇಲೆ ತೊಗೊಂಡೋದ್ರೆ ಅಲ್ಲಿ ಬ್ರಾಂಚಸ್ ಸ್ಟಾರ್ಟ್ ಆದರೆ ನಿಮಗೆ ಗ್ರೋತ್ ಪ್ರೊಡಕ್ಷನ್ನು ಜಾಸ್ತಿ ಬರುತ್ತೆ.
ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತದೆ.
ಎಷ್ಟು ನಂಬರ್ ಆಫ್ ಬ್ರಾಂಚಸ್ ಇದೆ ಅಷ್ಟು ಪ್ರೊಡಕ್ಷನ್ ಜಾಸ್ತಿ.
ಹ್ಞೂ ಈಗ
ಬಟ್ ಆಫ್ಟರ್ 3 ಇಯರ್ಸ್ ಆದಮೇಲೆ ನಾವು ಫ್ರೂಟ್ ಹಾರ್ವೆಸ್ಟ್ ಮಾಡೋಕ್ಕೂ ಬರೋಲ್ಲ, ಹೈಟ್ ಹೋಗುತ್ತೆ ಸರ್.
ಹೈಟ್ ಹೋಗ್ತದೆ.
ಈವನ್ ಸೆಂಟ್ರಲ್ನ ತೊಗೊಳಕ್ಕೂ ಭಾಳ ಕಷ್ಟ.
ಹ್ಞೂ ಹ್ಞೂ
ಈವನ್ ಅದ್ರ ಮೇಲೆ ಏನು ಸರೌಂಡ್ ಏನು ನಡೀತಾ ಇದ್ರೂ ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ನನ್ನ ಸಜೆಷನ್ ಹೌದು ಸರ್.
ಆದಷ್ಟು ಹೈಟ್ ಕಮ್ಮಿ ಇರ್ಬೇಕಂತೀರಿ.
ವೆರೈಟಿ ಬಂದುಬಿಟ್ಟು high yielding variety, very fast growing variety. So ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಸ್ಟಾರ್ಟಿಂಗಲ್ಲಿ ನನಗೆ 3.5 ಟನ್ ಬಂದಿದೆ ಸರ್ ಫಸ್ಟ್ ಕ್ರಾಪು.
ಹ್ಞೂ ಹ್ಞೂ ಹ್ಞೂ
ಈಗ ಸೆಕೆಂಡ್ ಕ್ರಾಪ್ ನಿಯರ್ ಬೈ 7 ಬಂದಿದೆ ಸರ್, 1.5 ಎಕರೆ 7 ಟನ್.
1.5 ಎಕರೆಗೆ. ಹ್ಞೂ ಹ್ಞೂ
ಈ ಥರ್ಡ್ ಕ್ರಾಪಲ್ಲಿ ನನಗೆ ಅರೌಂಡ್ 10.5 ಬಂದಿದೆ ಸರ್.
ಆಫ್ಟರ್.
ಅಂದರೆ ಸೀಸನ್ ಮುಗಿದ ಮೇಲೆ ನವಂಬರಲ್ಲಿ ಸೀಸನ್ ಮುಗುತ್ತೆ ಸರ್.
ಹಾಂ ಸರ್. ಹೌದು ರೀ.
ಡಿಸೆಂಬರ್ ಟು ಮಾರ್ಚ್ ಏಪ್ರಿಲ್ವರೆಗೆ ನಾವು ಅನ್ಸೀಸ್ನಲ್ ಕ್ರಾಪ್ ತೆಕ್ಕೋಬೋದು.
ಹ್ಞೂ
ಸೊ ಆ ಥರ ನಾವು ಏನು ಮಾಡಿದ್ವಿ ಅಂದರೆ ಈಗ 5 ಲೈನ್ಸ್ನ ಒಂದು ಟ್ರಯಲ್ ಬೇಸನ್ ಮಾಡಿದ್ದೀವಿ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಸೊ ಈಚ್ ಪೋಲ್ಗೆ ಒಂದೊಂದು LED bulb ಹಾಕಿದ್ದೀವಿ ಸರ್.
ಹ್ಞೂ ರೈತ ಬಾಂಧವರಿಗೆ ನಮಸ್ಕಾರ.
ಇದು ಬಂದುಬಿಟ್ಟು 9 ವ್ಯಾಟ್ ಟು 12 ವ್ಯಾಟ್.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿದ್ದೀವಿ. ನಮ್ಮ ಜೊತೆ ಯುವ ಕೃಷಿಕರಿದ್ದಾರೆ. ವಿಭಿನ್ನ ರೀತಿಯಲ್ಲಿ ಡ್ರ್ಯಾಗನ್ ಕೃಷಿನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ಸರ್, ನನ್ನ ಹೆಸರು ಮಹೇಂದರ್ ಅಂತ. ನಮ್ಮದು ಬಂದ್ಬಿಟ್ಟು ಸೇಡಂ ತಾಲೂಕು ಇಟ್ಕಲ್ ಗ್ರಾಮ. ಸೊ ಇಟ್ಕಲ್ ಗ್ರಾಮ.
ಇಟ್ಕಲ್ ಗ್ರಾಮ ರೀ. ಸರ್, ಇಲ್ಲಿ ಟೋಟಲಾಗಿ ಎಷ್ಟು ಎಕರೆ ಆಯ್ತು ಸರ್ ನಿಮ್ಮದು ಹೊಲ?
ಸೊ ಓವರ್ ಲ್ಯಾಂಡ್ ಬಂದುಬಿಟ್ಟು ನಾನು 11 ಎಕರೆ ಇದೆ.
11 ಎಕರೆ.
11 ಎಕರೆಯಲ್ಲಿ
11 ಎಕರೆಯಲ್ಲಿ ಏನೇನು ಬೆಳೆಗಳು ಬೆಳಿತೀರಿ ಸರ್ ನೀವು?
ಈಗ ಬೆಳೆದೆಲ್ಲ ನಾರ್ಮಲಾಗಿ ಏನಂತಾರೆ ಹತ್ತಿ, ತೊಗರಿ ಎಲ್ಲ ಬೆಳೀತಾರೆ.
ಹ್ಞೂ
ಬಟ್ ಈಗ ಇದು ನಿಯರ್ 1.5 ಎಕರೆಯಲ್ಲಿ ನಾನು dragon fruit ಮಾಡ್ತಾಯಿದ್ದೀನಿ ಮಾಡಿದ್ದಾರೆ.
1.5 ಎಕರೆಯಲ್ಲಿ ಮಾಡಿದಿರಿ ಸರ್.
ಈಗ ಇನ್ನೊಂದು ಎಕರೆಯಲ್ಲಿ ನಾನು ಮತ್ತೊಂದು ಎಕ್ಸ್ಟೆಂಡ್ ಮಾಡ್ತಾಯಿದ್ದೀನಿ ಈಗ.
ಎಕ್ಸ್ಟೆಂಡ್ ಮಾಡ್ತಾ ಇದ್ದೀರಿ ಸರ್.
ಹೌದು
ವಿಶೇಷವಾಗಿ ಈ ಭಾಗಕ್ಕೆ ಯಾವ ವೆರೈಟಿನ ಸೆಲೆಕ್ಟ್ ಮಾಡ್ಕೊಂಡ್ರಿ ಸರ್ ನೀವು
ಸರ್. ಇದರಲ್ಲಿ ಡಿಫ್ರೆಂಟ್ ಆಫ್ ವೆರೈಟಿ ಇದಾವೆ ಸರ್. ಅಂದರೆ 153 ವೆರೈಟೀಸ್ ಇದ್ದಾವೆ ಡ್ರ್ಯಾಗನ್ ಫ್ರೂಟಲ್ಲಿ, ಎಲ್ಲ ಗ್ರಾಫ್ಟೆಡ್ ವೆರೈಟೀಸ್.
ಡ್ರ್ಯಾಗನ್ ಫ್ರೂಟಲ್ಲಿ? ಹಾಂ ಸರ್. ಹ್ಞೂ
ಸೊ ಇದು ಬಂದುಬಿಟ್ಟು ಸರ್, ಇದು ಸಿಯಾಮ್ ರೆಡ್ ಅಂತ, Siam red variety.
Siam red. ಹ್ಞೂ ಹ್ಞೂ
So ಇದು ಟೆಂಪ್ರೇಚರ್ ಟಾಲರೆನ್ಸ್ ಆಗಲಿ, ಡ್ರೌಟ್ ಟಾಲರೆನ್ಸ್ ಆಗಲಿ, ವಾಟರ್ ರೆಸಿಸ್ಟೆನ್ಸ್ ಆಗಲಿ, ಇದು ಡಿಪೆಂಡ್ಸ್ ಆನ್ 10ರಿಂದ 12 ಪ್ಯಾರಾಮೀಟರ್ಸ್ ಇದೆ ಸರ್. ಅದ್ರ ಪ್ಯಾರಾಮೀಟರ್ ಬೇಸ್ ಮಾಡಿ ನಾವು ಒಳ್ಳೆ ವೆರೈಟಿನ ಚೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಫ್ರೂಟ್ ಪ್ರೊಡಕ್ಷನ್ ಆಗಲಿ, ಫ್ರೂಟ್ ಸೈಜ್ ಆಗಲಿ, ಟೇಸ್ಟ್ ಆಗಲಿ ಡಿಫ್ರೆಂಟ್ ಆಗಿರುತ್ತೆ ಸರ್ ಕಂಪೇರ್ ಟು 150 ವೆರೈಟಿಯಲ್ಲಿ.
150 ವೆರೈಟಿಯಲ್ಲಿ ಇದೊಂದು ವಿಭಿನ್ನ ವೆರೈಟಿ.
ಡಿಫ್ರೆಂಟ್ ವೆರೈಟಿ, ವಿಭಿನ್ನ ವೆರೈಟಿ ಸರ್. ಸೈಜ್ ಆಗಲಿ, ನಿಮಗೆ ಟೇಸ್ಟ್ ಆಗಲಿ, ಫ್ರೂಟ್ ಶೇಪ್ ಆಗಲಿ, ಅದರ ಶೆಲ್ಫ್ ಲೈಫ್ ಆಗಲಿ, ಗ್ರೋತ್ ಆಗಲಿ, ಎಲ್ಲದನ್ನು ಒಂದು ವೆರೈಟಿ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಬಟ್ ಇದರಲ್ಲೂ ಒಂದು ರೆಡ್ ಫ್ಲೆಶ್ ಸರ್, ಇದು red skin with red flesh ಅಂತ. ಇದರಲ್ಲಿ ಈ ರೆಡ್ ಫ್ಲೆಶಲ್ಲೇ ನಿಮಗೆ 155 ವೆರೈಟೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ 55ರಲ್ಲಿ ಈ ಎಲ್ಲ ಕಂಪ್ಲೀಟಾಗಿ ರೆಡ್ ಫ್ಲೆಶ್ ಇರುತ್ತೆ. ಅದು ಅಪಾರ್ಟ್ ಫ್ರಮ್ that ಅದಾದಮೇಲೆ ವೈಟ್ ಫ್ಲೆಶ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ 53 ವೆರೈಟಿಯಲ್ಲಿ ನಂದು red with red flesh sir, red skin with Siam red.
ಹ್ಞೂ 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 Siam red. ಹ್ಞೂ ಹ್ಞೂ ಸರ್, ಸಸಿ ಯಾವ ಥರ ಆಯ್ಕೆ ಮಾಡ್ಕೊಂಡ್ರಿ, ಎಲ್ಲಿಂದ ತಂದ್ರಿ ಸರ್?
ಸರ್, ಇದು ಜಗಿತ್ಯಾಲಿಂದ ತಂದಿದ್ದು ನಾನು. ಬೇರೆ ಅದಕ್ಕೆ ಮುಂಚೆ ನಾನು ಬೇರೆ ಬೇರೆ ಫಾರ್ಮ್ನ ವಿಸಿಟ್ ಮಾಡಿದ್ದೀನಿ ಸರ್.
ಜಗಿತ್ಯಾಲ.
ನಾನು ಕರ್ನಾಟಕ, ಇಲ್ಲಿ ಗುಜರಾತ್ನಲ್ಲೂ ಹೋಗಿ ಬಂದಿದ್ದೀನಿ, ಸೊಲ್ಲಾಪುರ, ನಲ್ಗೊಂಡ ಡಿಸ್ಟಿಕ್ ಆ್ಯಂಡ್ ಹೈದರಾಬಾದ್, ಸಂಗಾರೆಡ್ಡಿ ಎಲ್ಲ ಕಡೆ ಹೋಗಿ ಬಂದು ನಾನು ಜಗಿತ್ಯಾಲಿಂದ ಇದು ವೆರೈಟಿನ ತೊಗೊಂಬಂದಿದ್ದು.
ಸರ್, ವಿಶೇಷವಾಗಿ ರೈತರು ಸಸಿ ಆಯ್ಕೆ ಮಾಡ್ಬೇಕಂದ್ರೆ ಏನು ಗಮನ ಕೊಡ್ಬೇಕಾಗ್ತದೆ, ಯಾವ ಥರ ಆಯ್ಕೆ ಮಾಡ್ಕೋಬೇಕು?
ಸರ್, ವೆರೈಟಿ ಒಂದು ಫಸ್ಟ್ ಥಿಂಗ್ ಒಂದು variety and mother stem very important sir.
ಹಾಂ ರೀ.
ಯಾಕಂದರೆ ಯಂಗ್ ಸ್ಟೆಮ್ಸು ಮದರ್ ಸ್ಟೆಮ್ಸ್ ಬೇರೆ ಇರುತ್ತೆ. ಫಾರ್ಮ್ ಎಷ್ಟು ವರ್ಷದ್ದು ಎಷ್ಟು ಓಲ್ಡ್ ಆಗಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಸರ್. ನಾವೊಂದು ಅದನ್ನು ಫಾರ್ಮ್ನ ವಿಸಿಟ್ ಮಾಡಬೇಕು, ಎಷ್ಟನೇ ವರ್ಷದ ನಡೀತಾ ಇದೆ ಫಾರ್ಮ್ ನೋಡ್ಕೋಬೇಕು, ಮದರ್ ಸ್ಟೆಮ್ನ ಸೆಲೆಕ್ಟ್ ಮಾಡಬೇಕು. ಇನ್ನು ಯಂಗ್ ಸ್ಟೆಮ್ನ ಕೊಡ್ತಾರೆ ಸರ್, ಈಗ ಬಿಸ್ನೆಸ್ ಅನ್ನೋದು ಬಿಸ್ನೆಸ್ ಆಗಿಬಿಟ್ಟಿದೆ. ಸೊ ಆ ಯಂಗ್ ಸ್ಟೆಮ್ ತೊಗೊಂಡೋದ್ರೆ ಮೆಚೂರ್ ಸ್ಟೆಮ್ ಇರಲ್ಲ ಸರ್. ನಾವು ಪ್ಲಾಂಟೇಷನ್ ಮಾಡಿದ್ರೆ it will take around 2 years ಆಗ್ಬೋದು. ಬಟ್ ಈ ವೆರೈಟಿ
ಈಗ ಏನು ಮಾಡ್ತಾರೆ ಸರ್, ಅವರು ಪ್ಲಾಂಟೇಶನ್ ಮಾಡಿರ್ತಾರೆ ಡ್ರ್ಯಾಗನ್ ಸಸಿ ತಂದು, ಆ ಸೈಡ್ ಕೌಲ್ಗಳು ಬರ್ತಾವಲ್ಲ ಅವನ್ನೆಲ್ಲ ಕಟ್ ಮಾಡಿ ಪಾಕೆಟ್ ಮಾಡಿ ಇಟ್ಟಿರ್ತಾರೆ.
ಹೌದು,
ಅಂಥವೆಲ್ಲ ಹಾಕಿದ್ರೆ ಬರ್ತದೇನು ಸರ್?
ಇಲ್ಲ ಸರ್, ಅದೇ ಹೇಳ್ತಾ ಇರೋದು, ಲಾಸ್ ಆಗ್ತಾರೆ ಸರ್.
ಹ್ಞೂ
ಈಗ ಫಾರ್ಮರ್ಸ್ಗೆ ಗೊತ್ತಾಗಲ್ಲ ಸರ್. ಈ ಸ್ಟೆಮ್ ಆ ಸ್ಟೆಮ್ ನೋಡೋಕ್ಕೆ ಸೇಮ್ ಇರುತ್ತೆ, ಬಟ್ ಏನಂದರೆ ಮದರ್ ಸ್ಟೆಮ್ನ ನಾವು ನೋಡ್ಕೋಬೇಕು ಸರ್. ಕಂಪ್ಲೀಟಾಗಿ ಡಾರ್ಕ್ ಗ್ರೀನ್ ಇರಬೇಕು ಪ್ಲ್ಯಾಂಟ್.
ಹ್ಞೂ
ಆ ನೋಡಿದ ತಕ್ಷಣ ಒಂಥರ ದಪ್ಪ ಇರ್ಬೇಕು ಸರ್. ಸೆನ್ಸ್ ಮಾಡಿದ್ರೆ ನಾವು ಪ್ಲ್ಯಾಂಟ್ನ ದಪ್ಪ ಇರ್ಬೇಕು ಸರ್. ಈಗ ಈ ಥರ ಇದು ನೋಡಿ, ಈ ಸ್ಟೆಮ್ನ ನೋಡಿ, ಈ ಸ್ಟೆಮ್ನ ನೋಡಿ, ಇದೆಲ್ಲ ಯಂಗ್ ಸರ್, ಇದೆಲ್ಲ ಮೆಚೂರ್ಡ್ ಸ್ಟೆಮ್.
ಹ್ಞೂ ಹ್ಞೂ ಹಾಂ ಸರ್,
ಸೊ ಇದು 8 ಮಂತ್ಸಿಗೆ ಕ್ರಾಪ್ ಬರುತ್ತೆ ಸರ್ ಇದು ಈ ವೆರೈಟಿ ಸರ್.
ಮೆಚೂರ್ಡ್. ಹ್ಞೂ ಹ್ಞೂ
ನಾವು ಇದನ್ನು ಹೋಗಿ ಪ್ಲಾಂಟೇಷನ್ ಮಾಡಿದ್ರೆ ಇದು 8 ಮಂತ್ಸ್ಗೆ ಬರುತ್ತೆ. ಸೊ ನೀವು ಅದನ್ನು ಹೋಗಿ ಪ್ಲಾಂಟೇಷನ್ ಮಾಡಿದ್ರೆ ಅರೌಂಡ್ 2 ಇಯರ್ಸ್ನು ತೊಗೊಳುತ್ತೆ.
2 ಇಯರ್ಸ್ವರೆಗೂ ಟೈಮ್ಸ್ ತಗೋತಾರೆ.
ಅದೇ ಹೇಳ್ತಾರೆ ಸರ್, ಫಾರ್ಮ್ಸ್ಗೆ ವಿಸಿಟ್ ಮಾಡ್ಬೇಕು ಸರ್ ನಾವು. ಈಗ ಸೀಸನಲ್ಲಿ ನೋಡಿ, ಸೀಸನಲ್ಲಿ ಫಾರ್ಮಲ್ಲಿ ಸೀಸನಲ್ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿನೂ ನಾವು ಫಾರ್ಮ್ ವಿಸಿಟ್ ಮಾಡಬೇಕು, ಫ್ರೂಟ್ ಟೇಸ್ಟ್ ನೋಡಬೇಕು, ಸೈಜ್ ನೋಡಬೇಕು, ಎಷ್ಟು ಪ್ರೊಡಕ್ಷನ್ ಬರುತ್ತೆ ಅದು ನೋಡಬೇಕು, ಅದರ ಟಾಲರೆನ್ಸ್ ಎಷ್ಟು ಬರುತ್ತೆ ನೋಡಬೇಕು. ಸಮ್ಮರಲ್ಲಿನೂ ಹೋಗಿ ನೋಡ್ಬೇಕು ಸರ್. ಯಾಕಂದರೆ ಈ ಯೆಲ್ಲೋಯಿಶ್ ಬರುತ್ತೆ ಸರ್ ಪ್ಲಾಂಟ್ಸ್ ಎಲ್ಲ.
ಹ್ಞೂ
ಸೊ ಯಾವ ಥರ ಟೆಂಪ್ರೇಚರ್ ಟಾಲರೆನ್ಸ್ ಮಾಡ್ಕೊಳ್ಳುತ್ತೆ, ಟೆಂಪ್ರೇಚರ್ನ ಎಷ್ಟು ಕಂಟ್ರೋಲ್ ಮಾಡ್ಕೊಳ್ಳುತ್ತೆ ಅದು ನೋಡ್ಕೋಬೇಕು ಸರ್. ಅದು ನೋಡಿಕೊಂಡು ಮದರ್ ಸ್ಟೆಮ್ನ ಸೆಲೆಕ್ಟ್ ಮಾಡಿ ನಾವು ತೊಗೋಬೇಕು ಸರ್.
ಸರ್, ನೀವು ಸಸಿ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಏನೇನು ಪ್ರೊಸೆಸ್ ಮಾಡಿರಿ, ಭೂಮಿ ತಯಾರಿ ಯಾವ ಥರ ಮಾಡ್ಕೊಂಡ್ರಿ ಸರ್?
ಸರ್, ನಾರ್ಮಲಾಗಿ ಈ ಏರಿಯಾದಲ್ಲಿ ಸರ್ ಜಿಂಕ್ ನಾರ್ಮಲಾಗಿರುತ್ತೆ sir. pH value 6.7 to 7.5 ಒಳಗಡೆ ಇರುತ್ತೆ ನಾರ್ಮಲಾಗಿ ಈ ಟೆಂಪ್ರೇಚರ್ ನಮ್ಮ ಏರಿಯಾದಲ್ಲಿ.
ಹ್ಞೂ
ನೋಡೋದೇನು ಅವಶ್ಯಕತೆ ಇಲ್ಲ.
ಹ್ಞೂ
ಅದಕ್ಕೆ ಮುಂಚೆ ನಾವು ಈಗ ನಾವು ರೆಡಿ ಮಾಡ್ಕೋಬೇಕಾದ್ರೆ ಈ ಲ್ಯಾಂಡ್ನ ಪ್ಲವ್ ಮಾಡ್ಕೋಬೇಕು ಸರ್ ಮೊದಲು. ಇದನ್ನು ಮಾಡಿಕೊಂಡು ಆಮೇಲೆ ನಾರ್ಮಲಾಗಿ ರೂಟವೇಟರ್ ಇಟ್ಕೊಂಡು ಪ್ಲ್ಯಾನ್ ಮಾಡಿ ಈ ಪೋಲ್ನ ಸೆಟಪ್ ಮಾಡ್ಕೋಬೇಕು ಫಸ್ಟು.
ಹ್ಞೂ ಹ್ಞೂ ಏನು ಸೈಜಿಗೆ ಸೆಟಪ್ ಮಾಡಿರಿ ಸರ್?
ಇದು ಆ್ಯಕ್ಚುಲಿ 7 ಫೀಟ್ ಪೋಲ್ ಇದೆ ಸರ್. ಈಗ 7 ಫೀಟ್ ಪೋಲು, ಡಿಗ್ ಬಂದುಬಿಟ್ಟು 2 ಫೀಟ್ ಇರುತ್ತೆ.
7 ಫೀಟ್. ಹ್ಞೂ ಹ್ಞೂ ಅಂದರೆ ಟೋಟಲ್ 9 ಫೀಟ್ ಪೋಲ್ ರೀ.
ಇಲ್ಲ, ಟೋಟಲ್ಲೇ 7 ಫೀಟ್ ಇರುತ್ತೆ.
ಹಾಂ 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 5 ಫೂಟ್ ಹೈಟ್ ರೀ.
ಈ ಡಿಗ್ ಮಾಡಿದ್ದು 2 ಫೀಟು, ಮೇಲೆ ಬಂದುಬಿಟ್ಟು ಹೈಟ್ ಇರುತ್ತೆ.
ಹ್ಞೂ ಹ್ಞೂ ಅಂತರ ಏನೇನು ಮಾಡಿರಿ ಸರ್?
ಸೊ ಈಗ ಅಂತರ ಸರ್, ಈಗ ಇದು ಬಂದುಬಿಟ್ಟು sir pole to pole ಬಂದು 8 ಫೀಟ್ ಇದೆ, ರೋ ಬಂದುಬಿಟ್ಟು 10 ಫೀಟ್.
Pole to pole. ಹಾಂ, 10 ಫೀಟ್, 10 by 8.
ಹಾಂ, 10 ಫೀಟ್ ಇರುತ್ತೆ, 10 by 8.
ಹ್ಞೂ ಹ್ಞೂ
ಈಗ ನನ್ನ ಎಕ್ಸ್ಪೀರಿಯನ್ಸ್ ಸರ್, ಈಗ ನಾನು ಬೇರೆ ಕಲ್ಟಿವೇಷನ್ ಮಾಡೋದು, ನಾನೀಗ ಫಾರ್ಮರ್ಗೆ ಸಜೆಸ್ಟ್ ಮಾಡೋದನ್ನು 7 feet is not suitable, 6 feet is enough sir. ಯಾಕಂದರೆ 7 ಫೀಟ್ ನಾವು ಈಗ ಫಸ್ಟ್ 2 ಇಯರ್ಸ್ ಚೆನ್ನಾಗಿರುತ್ತೆ ಹಾರ್ವೆಸ್ಟ್ ಮಾಡೋಕ್ಕೆ, ಏನು ಮಾಡಿದ್ರು ಏನೋ ಡಿಸೀಸ್ ನೋಡೋಕ್ಕೂ.
ಹ್ಞೂ.
ಬಟ್ ಆಫ್ಟರ್ 3 ಇಯರ್ಸ್ ಆದಮೇಲೆ ನಾವು ಫ್ರೂಟ್ ಹಾರ್ವೆಸ್ಟ್ ಮಾಡೋಕ್ಕೂ ಬರೋಲ್ಲ, ಹೈಟ್ ಹೋಗುತ್ತೆ ಸರ್.
ಹೈಟ್ ಹೋಗ್ತದೆ.
ಈವನ್ ಸೆಂಟ್ರಲ್ನ ತೊಗೊಳಕ್ಕೂ ಭಾಳ ಕಷ್ಟ.
ಹ್ಞೂ ಹ್ಞೂ.
ಈವನ್ ಅದ್ರ ಮೇಲೆ ಏನು ಸರೌಂಡ್ ಏನು ನಡೀತಾ ಇದ್ರೂ ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ನನ್ನ ಸಜೆಷನ್ ಹೌದು ಸರ್, ಇದು ಟೆಕ್ನಿಕಲಿ 7 ಫೀಟೇ ಇರುತ್ತೆ ಸರ್ ಸ್ಟಾರ್ಟಿಂಗಲ್ಲಿ.
ಆದಷ್ಟು ಹೈಟ್ ಕಮ್ಮಿ ಇರ್ಬೇಕಂತೀರಿ. ಹಾಂ ಹಾಂ
ಬಟ್ ನಮ್ಮ ಎಕ್ಸ್ಪೀರಿಯನ್ಸಿಗೆ ಯಾರ್ಯಾದ್ರು ಫಾರ್ಮ್ ಈಗ ಹೊಸದಾಗಿ ಪ್ಲಾಂಟೇಷನ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಅವ್ರಿಗೆ 6 ಫೀಟೇ ಸಜೆಸ್ಟ್ ಮಾಡ್ತೀವಿ.
ಹ್ಞೂ.
2 ಫೀಟ್ ಡಿಗ್ ಮಾಡಿ 4 ಫೀಟ್ ಎನಫ್ ಕರೆಕ್ಟ್ ಆಗುತ್ತೆ ಸರ್.
ಸರ್, ಸಸಿ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಏನೇನು ಟ್ರೀಟ್ ಮಾಡ್ಬೇಕು?
ಅಂದರೆ ಈಗ ಪೋಲ್ ಸೆಟಪ್ ಮಾಡ್ತೀವಲ್ಲ ಸರ್, ಪೋಲ್ ಸೆಟಪ್ ಆದಮೇಲೆ ಈ ನಾವು ಈಗ ಡಿಪೆಂಡ್ಸ್ ಆನ್ ಸಾಯಿಲ್ ಮೇಲೆ ಹೋಗುತ್ತೆ ಸರ್.
ಹ್ಞೂ
ಈಗ ಸ್ಯಾಂಡಿ ಸಾಯಿಲ್ ಅಂದರೆ ಈಗ ರೆಡ್ ಸಾಯಿಲ್ ಇರುತ್ತಲ್ಲ, ರೆಡ್ ಸಾಯಿಲ್ಗೆ ಬೆಡ್ ಸಿಸ್ಟಮ್ ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ವಾಟರ್ ಸ್ಟಾಕ್ಮೆಂಟ್ ಕಡಿಮೆ ಅದಕ್ಕೆ.
ಹ್ಞೂ.
ಬಟ್ ಈ ಬ್ಲ್ಯಾಕ್ ಸಾಯಿಲಲ್ಲಿ ನಾವು ಬೆಡ್ ಸಿಸ್ಟಮ್ ಮಾಡ್ಕೋಬೇಕು ಸರ್. ಬೆಡ್ ಸಿಸ್ಟಮ್ ಮಾಡಿದ್ಮೇಲೆ ಒನ್ಸ್ ಪೋಲ್ ಸೆಟಪ್ ಆದಮೇಲೆ ನಾವೆಲ್ಲ ಮೆನ್ಯೂರ್ ಹಾಕೋಬೇಕು ಸರ್, ಗೊಬ್ಬರ, ತಿಪ್ಪಿ ಗೊಬ್ಬರ ಹಾಕೋಬೋದು, ಇಲ್ಲ ಕುರಿ ಗೊಬ್ಬರ ಯಾವುದಾದ್ರೂ ಹಾಕೋಬೋದು, ಪ್ರಾಬ್ಲಮ್ ಇಲ್ಲ.
ಏನೇನು ಕೊಟ್ಟಿರಿ ಸರ್? ಹ್ಞೂ
ಈ ನಾ ಹೇಗೆ ಮಾಡಿದ್ದೀನಿ ಅಂದರೆ ಸರ್, 4 ಲೇಯರ್ ಮಾಡಿದ್ದೀನಿ ಸರ್. ಈಗ ಅಂದರೆ ಫಸ್ಟು ಗೊಬ್ಬರ ಹಾಕಿ ಮತ್ತೆ ಮಣ್ಣನ್ನು ಸಾಯಿಲ್ನ ಮುಚ್ಚಿ ಮತ್ತೆ ಗೊಬ್ಬರ ಹಾಕಿ ಮತ್ತೆ ಮಣ್ಣು ಮುಚ್ಚಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನಾಲ್ಕು ಅಂದರೆ 4 ಲೇಯರ್ಸ್ ಮಾಡಿ 4 ಲೇಯರ್ ಮಾಡಿದ್ದೀನಿ ಸರ್.
ಆ ಥರ 4 ಲೇಯರ್ ಮಾಡಿರಿ. ಹ್ಞೂ
4 ಲೇಯರ್ಸ್ ಒಂದು ಬೆಡ್ ಸಿಸ್ಟಮ್ ಮಾಡಿದ್ದೀನಿ ಸರ್. ಎಲ್ಲ ಬೆಡ್ ಸಿಸ್ಟಮ್ ಆದಮೇಲೆ ಈ ಪ್ಲಾಂಟೇಷನ್ ನಾವು ಮಾಡು 4 to 5 ಇಂಚಸಲ್ಲಿ ಪ್ಲಾಂಟೇಷನ್ ಮಾಡಿದ್ದೀನಿ ಸರ್.
ಹ್ಞೂ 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 ಹ್ಞೂ.
ಪೋಲ್ ಸರೌಂಡ್ ಪೋಲ್ಗೆ 4 ಪ್ಲಾಂಟೇಷನ್ ಮಾಡಿದ್ದೀನಿ, 4 ಸಸಿ.
4. ಹ್ಞೂ ಹ್ಞೂ ಹ್ಞೂ. ಅದಾದಮೇಲೆ ಮತ್ತೆ ಮುಂದೆ ಏನೇನು ಪ್ರೊಸೆಸ್ ಇರ್ತದೆ ಸರ್?
ಈಗ ಒನ್ಸ್ ಈಗ ಇದು ಪ್ಲಾಂಟೇಷನ್ ಆದಮೇಲೆ ಆಫ್ಟರ್ 15-20 ಡೇಸಲ್ಲಿ ನಮಗೆ ಹೊಸ ಸ್ಪಾಟ್ಸ್ ಬರುತ್ತೆ.
ಹ್ಞೂ.
ಸ್ಪಾಟ್ಸ್ ಬಂದಮೇಲೆ ಈಗ ಒಂದೇ ಸ್ಟೆಮ್ನ ನಾವು ಮೇಲೆ ತೊಗೊಂಡೋಗ್ಬೇಕು. ಈಗ ನಂಬರ್ ಆಫ್ ಬ್ರಾಂಚಸ್ನ ಬರುತ್ತೆ. ಸೊ ಹೆಲ್ದಿ ಸ್ಟೆಮ್ನ ಇಟ್ಕೊಂಡು ನಂಬರ್ ಆಫ್ ಬ್ರಾಂಚಸ್ನ ತೆಗೆದು ಮಾಡಬೇಕು.
ಕಟ್ ಮಾಡ್ಬೇಕು. ಹ್ಞೂ
ಸೊ ಅಪ್ ಟು ಈ ಕೆನೋಪಿವರೆಗೆ ಒಂದೇ ಸ್ಟೆಮ್ನ ತೊಗೊಂಡೋಗ್ಬೇಕು.
ಹ್ಞೂ
ಒನ್ಸ್ the canopy reach ಆದಮೇಲೆ ನಾವು ಅದನ್ನು ಹೆಡ್ನ ಕಟ್ ಮಾಡಬೇಕು. ಅಂದರೆ 2, 3, 4 4 ಇಂಚಸಲ್ಲಿ ಸರೌಂಡ್ ಇರುತ್ತಲ್ಲ ಈ ಚಕ್ರ, ಅದ್ರ ಮೇಲೆ ಒಂದು 2, 3 ಇಂಚಸ್ನ ಕಟ್ ಮಾಡಿ ಬಿಟ್ಬಿಡ್ಬೇಕು.
ಹ್ಞೂ. ಸೈಡ್ ಬ್ರಾಂಚಸ್ ಬರ್ತವೆ.
ಆಮೇಲೆ ಸೈಡ್ ಬ್ರಾಂಚ್ ಬರುತ್ತೆ.
ಓಹೋ ಹೋ ಹೋ.
ಸೊ ನಾವು ಇದನ್ನು ಎಷ್ಟು ಬೇಗ ತೊಗೊಂಡೋಗ್ತೀವಿ ಅಷ್ಟು ಬೇಗ ನಿಮಗೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಹೌದು ಸರ್.
ಇಲ್ಲಿ ನಾವು ಲೇಟ್ ಮಾಡಿದ್ರೆ it will take around time
ಅಂದರೆ ಇಲ್ಲಿ ಬ್ರಾಂಚಸ್ ತೆಕ್ಕಂತ ಹೋದ್ರೆ ಮೇಲೆ ಹೋಗೋದು ಸ್ಟ್ರೈಟ್ ಹೋಗ್ಬಿಡ್ತದೆ ಸರ್.
ಹೋಗ್ಬಿಡುತ್ತೆ ಸರ್.
ಹ್ಞೂ.
ಈಗ ನಂಬರ್ ಆಫ್ ಬ್ರಾಂಚಸ್ ಬಂದಮೇಲೆ ಇಲ್ಲೇ ನ್ಯೂಟ್ರಿಷನ್ಸ್ ಎಲ್ಲ ಇಲ್ಲೇ ತೆಕ್ಕೊಳುತ್ತೆ.
ಹೌದು ರೀ.
ಸೊ ಒನ್ ಸ್ಟೆಮ್ನ ನಾವು ಮೇಲೆ ತೊಗೊಂಡೋದ್ರೆ ಅಲ್ಲಿ ಬ್ರಾಂಚಸ್ ಸ್ಟಾರ್ಟ್ ಆದರೆ ನಿಮಗೆ ಗ್ರೋತ್ ಪ್ರೊಡಕ್ಷನು ಜಾಸ್ತಿ ಬರುತ್ತೆ.
ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತದೆ.
ಎಷ್ಟು ನಂಬರ್ ಆಫ್ ಬ್ರಾಂಚಸ್ ಇದ್ದರೆ ಅಷ್ಟು ಪ್ರೊಡಕ್ಷನ್ ಜಾಸ್ತಿ
ಹ್ಞೂ. ಈಗ ನೀವು ನಾಟಿ ಮಾಡಿದ ಮೇಲೆ ಎಷ್ಟು ದಿನಕ್ಕೆ ನಿಮ್ಗೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿದೆ ಸರ್?
ಸರ್. ನಾನು ಆಗಸ್ಟ್ 2021 ಸ್ಟಾರ್ಟ್ ಮಾಡಿದ್ದೀನಿ ಸರ್. ಇದು ಪ್ಲಾಂಟೇಷನ್ ಮಾಡಿದ್ದೀನಿ.
ಹಾಂ ಸರ್.
ನನಗೆ ಮೇನಲ್ಲೇ ನನಗೆ ಬಡ್ಡಿಂಗ್ ಸ್ಟಾರ್ಟ್ ಆಗಿದೆ.
ಮೇನಲ್ಲೇ ಸ್ಟಾರ್ಟ್ ಆಗಿದೆ.
ಹೌದು ಸರ್, 8 ಮಂತ್ಸ್ಗೆ ಕ್ರಾಪ್ ಬಂದಿದೆ.
ಹ್ಞೂ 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 ಹ್ಞೂ.
ಸರ್, ವಿಶೇಷವಾಗಿ ಇದರಲ್ಲಿ ಮೇನ್ ಡಿಸೀಸ್, ಮೇನ್ ಪ್ರಾಬ್ಲಮ್ ಅನ್ನೋದೇನು ಸರ್ ಡ್ರ್ಯಾಗನಲ್ಲಿ?
ಸರ್? ಆ್ಯಕ್ಚುಲಿ ಈಗ ನಾನು ಸ್ಟಾರ್ಟಿಂಗಲ್ಲಿ ಇಟ್ಟುವಾಗ ಸರ್ ಡಿಸೀಸ್ ಭಾಳ ಕಡಿಮೆ ಇತ್ತು. ಬಟ್ ಡಿಸೀಸ್ ರೆಸಿಸ್ಟೆಂಟು ಭಾಳ ಕಡಿಮೆ ಇದೆ ಸರ್, ಜಾಸ್ತಿ ಏನಿಲ್ಲ. ಈಗ ಸೀಸನಲ್ ಸ್ಟಾರ್ಟ್ ಆದಾಗ ಇರುವೆ ಜಾಸ್ತಿ ಬರುತ್ತೆ ಸ್ವಲ್ಪ ಸ್ವೀಟಿಂಗೋಸ್ಕರ. ಆ ಇರುವೆಗೆ ನಾವು ನಾರ್ಮಲಾಗಿ ನೀಮ್ ಆಯಿಲ್, ಆರ್ಗ್ಯಾನಿಕಲ್ಲಿ ಹೋದರೆ ನೀಮ್ ಆಯಿಲು ಇಲ್ಲ ಸಾಫ್ ಯಾವುದಾದ್ರೂ ಸ್ಪ್ರೇ ಮಾಡ್ಬೇಕು ಸರ್. ಅದು ಬಿಟ್ಟರೆ ಫಂಗಸ್ ಒಂದು ಬರುತ್ತೆ ಸರ್. ಫಂಗಸ್ ಅಂದರೆ ನಿಮಗೆ ಈ ಕೊಳೆ ರೋಗ ಅಂದರೆ ಈ ಸ್ಟೆಮ್ ಇರುತ್ತಲ್ಲ, ಈ ಎಲ್ಲ ಸ್ಟೆಮ್ ಎಲ್ಲ ಕೊಳ್ತಲ್ಲ, ಕಂಪ್ಲೀಟಾಗಿ ವಾಟರ್ ಸ್ಟಾಗ್ಮೆಂಟ್ ಇಟ್ಕೊಂಡು ಮುಟ್ರೆ ಕೊಳ್ತಾ ಹೋಗುತ್ತೆ ಸರ್, ಒಂಥರ ಜಿಪ್ಸಿ ಆ ಥರ ಬರುತ್ತೆ ಸರ್.
ಕೊಳೆ ರೋಗ. ಹ್ಮ್ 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 ಪಿಚಕ್ ಅಂತ ಮುಟ್ತದೆ.
ಅದು ಬಂದುಬಿಟ್ಟು ಸ್ಪೆಷಲ್ ಆಗಿ ವಿಂಟ್ರಲ್ಲೇ ಬರುತ್ತೆ ಸರ್. ಆಫ್ಟರ್ ಸೀಸನ್ ಆದಮೇಲೆ ವಿಂಟ್ರಲ್ಲಿ ಯಾಕೆ ಬರುತ್ತೆ ಅಂದರೆ, ಇದು ವಿಂಟ್ರಲ್ಲಿ ಕ್ಲೈಮೇಟ್ ಕರೆಕ್ಟ್ ಸಸ್ಟೈನ್ ಇಲ್ಲ ಸರ್. ಅಂದರೆ ಡೇ ಟೈಮಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ಈವ್ನಿಂಗ್ ಆದಮೇಲೆ ಚಳಿ ಜಾಸ್ತಿ ಬರುತ್ತೆ.
ಚಳಿ ಜಾಸ್ತಿ.
ಸೊ ಈ ಪ್ಲಾಂಟ್ ಕನ್ಫ್ಯೂಷನ್ ಆಗಿ ಯಾವ ಕ್ಲೈಮೇಟ್ಗೆ ಸೆಟ್ ಆಗ್ಬೇಕಂತ ಅದು ಕನ್ಫ್ಯೂಷನ್ ಇರುತ್ತೆ ಸರ್.
ಗೊತ್ತಾಗಲ್ಲ.
ಅವಾಗ ಏನಾಗುತ್ತೆ ಅಂದರೆ ಫಂಗಸ್ ಕ್ರಿಯೇಟ್ ಆಗುತ್ತೆ ಅದು ವಿಂಟ್ರಲ್ಲಿ. ಈಗ ನಾರ್ಮಲಾಗಿ ಯಾವುದು ಸಮ್ಮರಲ್ಲೇ ಆದರೂ ಜಾಸ್ತಿ ಡಿಸೀಸ್ ಬರೋಲ್ಲ ಸರ್. ಇವು ನಾ ಹೇಳ್ತಾ ಇರೋದೆಲ್ಲ ಯೆಲ್ಲೋಯಿಶ್ ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ ಸರ್ ಜಾಸ್ತಿ. ಸನ್ಬರ್ನ್ ಇಶ್ಯೂ ಇದು. ಇದು ಒನ್ಸ್ ಕ್ಲೈಮೇಟ್ ಮತ್ತು ರೈನಿ ಸೀಸನ್ ಸ್ಟಾರ್ಟ್ ಆದಮೇಲೆ ಆಟೋಮೆಟಿಕ್ಕಾಗಿ ಸಸ್ಟೈನ್ ಆಗುತ್ತೆ ಸರ್ ಪ್ಲಾಂಟು.
ಸರ್, ಯಾವ್ಯಾವ ಟೈಮಲ್ಲಿ ಏನೇನು ಕೇರ್ ತಗೋಬೇಕು ಇದಕ್ಕೆ?
ಈಗ ಸೀಸ್ನಲಲ್ಲಿ ಜಾಸ್ತಿ ಏನಿಲ್ಲ ಸರ್. ಸೀಸ್ನಲ್ ಕ್ರಾಪಲ್ಲಿ ಇರುವೆ ಜಾಸ್ತಿ ಬರುತ್ತೆ. ಈ ಸಲ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಫ್ರೂಟ್ಗೆ ಫ್ರೂಟ್ ಫ್ಲೈ ಇಶ್ಯೂ ಅಂತ ಬರುತ್ತೆ. ಈ ಸಲ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ಸರ್, ಅದು ಫೇಸ್ ಮಾಡಿದ್ದೆ. ಯಾಕಂದರೆ ಲಾಸ್ಟ್ 2 ಇಯರ್ಸ್ ನಾನು ಮಾಡಿದ್ದಿಲ್ಲ, ಯಾವ ಇಶ್ಯೂ ಇದ್ದಿದ್ದಿಲ್ಲ. ಬಟ್ ಈ ಟೈಮ್ ಒಂದು ಇರುವೆ ಬಂದಿತ್ತು ಸರ್. ಅದು ನಾರ್ಮಲಾಗಿ ಒಂದು ಆ್ಯಂಟ್ ಥರ. ಅದೇನು ಬರುತ್ತಂದರೆ
ಬಟ್ ಮಾಡ್ತದೆ.
ಬಡ್ ಮಾಡುತ್ತೆ ಸರ್. ಅದಕ್ಕೆ ಕಾಯಿಗೆ ಆದಮೇಲೆ ಅವಾಗ ಏನಾಗುತ್ತೆ ಅಂದರೆ ಫ್ರೂಟ್ ಫ್ಲೈ ಇಶ್ಯೂ ಬರುತ್ತೆ. ಅಂದರೆ ಫ್ರೂಟ್ ಎಲ್ಲ ಫಂಗಸ್ ಥರ ಆಗಿಬಿಡುತ್ತೆ. ಸೊ ಈ ಥರ ನಾವು ಈ ಸಲ ಇಶ್ಯೂ ಫೇಸ್ ಮಾಡಿದ್ವಿ ಸರ್. ನಾವು ಒಂದೊಂದಕ್ಕೆ ಅದಕ್ಕೆ ಒಂದು ಲೂನಾರ್ನ ಒಂದು ಇದು ಮಾಡಿದ್ದೀವಿ ಸರ್, ಲೂರ್ ಹಾಕಿದ್ವಿ.
ಲೂರ್ ಹಾಕಿರಿ.
ಲೂರ್ ಹಾಕಿದ್ಮೇಲೆ ಎಲ್ಲ ಅದ್ರ ಡಿಸೀಸ್ನು ಕಂಟ್ರೋಲ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ಸಲ ನಾವು ಅದು ಫೇಸ್ ಮಾಡಿದ್ವಿ ಸರ್. ಈಗ
ಅಂದ್ರೆ ಅದೊಂದು ಬಿಟ್ರೆ ಫ್ರೂಟ್ ಆದ್ಮೇಲೆ ಏನು ತೊಂದರೆ ಇಲ್ಲ?
ಇಲ್ಲ ಸರ್, ಏನು ತೊಂದರೆ ಇಲ್ಲ, ಪ್ರಾಬ್ಲಮ್ ಇಲ್ಲ. ಇರುವೆ ಒಂದು ಪ್ರಾಬ್ಲಮ್ ಸರ್ ಅಷ್ಟೇ, ಅದಕ್ಕೆ ಮುಂಚೆ ಏನಿಲ್ಲ ಸರ್.
ಹ್ಮ್ ಹ್ಮ್ ಮೊದಲನೇ ಹಾರ್ವೆಸ್ಟಿಂಗ್ ಯಾವ ಥರ ಇಳುವರಿ ಬಂದದ ಸರ್ ನಿಮ್ಗೆ?
ಸರ್, ಈಗ ನಾವು ಡಿಪೆಂಡ್ಸ್ ಆನ್ ಗ್ರೋತ್ ಮೇಲೆ ಹೋಗುತ್ತೆ ಸರ್. ನಾನು ಹೇಳಿದಾಗೆ ಒನ್ಸ್ ಸ್ಟೆಮ್ನ ಮೇಲೆ ಎಷ್ಟು ಬೇಗ ತೊಗೊಂಡೋದ್ರೆ ಆಮೇಲೆ ನಂಬರ್ ಆಫ್ ಬ್ರಾಂಚಸ್ ಬಂದರೆ ನಿಮಗೆ ಫ್ರೂಟ್ ಜಾಸ್ತಿ ಬರುತ್ತೆ.
ಹೌದು ಸರ್.
ಸೊ ಆ್ಯಾವ್ರೇಜ್ ಆಗಿ ಇಟ್ಕೊಂಡ್ರು per acre depends on variety ಮೇಲೆ ಹೋಗುತ್ತೆ ಸರ್. ಅದನ್ನು ಈ ವೆರೈಟಿ ಬಂದುಬಿಟ್ಟು high yielding variety, very fast growing variety. So ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಸ್ಟಾರ್ಟಿಂಗಲ್ಲಿ ನನಗೆ 3.5 ಟನ್ ಬಂದಿದೆ ಸರ್ ಫಸ್ಟ್ ಕ್ರಾಪು. ಈಗ ಸೆಕೆಂಡ್ ಕ್ರಾಪ್ ನಿಯರ್ ಬೈ 7 ಬಂದಿದೆ ಸರ್.
1.5 ಎಕರೆಗೆ.
1.5 ಎಕರೆ 7 ಟನ್. ಈ ಥರ್ಡ್ ಕ್ರಾಪಲ್ಲಿ ನನಗೆ ಅರೌಂಡು 10.5 ಬಂದಿದೆ ಸರ್.
ಹ್ಞೂ ಹ್ಞೂ ಸರ್, ಮುಖ್ಯವಾಗಿ ಫ್ರೂಟಿಂಗ್ ಬರೋ ಸಮಯದಲ್ಲಿ ಏನೇನು ಗಮನ ಕೊಡಬೇಕಾಗ್ತದೆ, ಏನೇನು ಪ್ರೊಟೆಕ್ಷನ್ ಮಾಡ್ಬೇಕಾಗ್ತದೆ
ಸರ್? ಫ್ರೂಟಿಂಗ್ ಬರೋಕ್ಕಿಂತ ಮುಂಚೆ ಸಮ್ಮರಲ್ಲಿ, ಈಗ ಈ ಪೀಕ್ ಸಮ್ಮರಲ್ಲಿ ನಾವು ಜಾಗ್ರತೆ ಇದೇ ನಾವು ಏನು ಮಾಡ್ಕೋಬೇಕಂದ್ರೆ ಸನ್ಬರ್ನ್ ಇಶ್ಯೂ ಬರುತ್ತೆ.
ಹೌದು ಸರ್.
ಸನ್ಬರ್ನ್ ಇಶ್ಯೂ ಬಂದರೆ ಅದನ್ನು ನಾವು ವಾಟರ್ ಕಂಟೆಂಟ್ ಎಲ್ಲ ಹೋಗಿಬಿಡುತ್ತೆ ಸರ್ ಸ್ಟೆಮ್ಮಲ್ಲಿ. ಸೊ ನಾವು ಅದಕ್ಕೆ ಏನು ಮಾಡ್ತೀವಿ ಅಂದರೆ, ಈ ಕ್ಲೇ ಇದೆಯಲ್ಲ ಸರ್, ನಿಮಗೆಲ್ಲ ವೈಟ್ ಕಲರ್ ಕಾಣಿಸ್ತಾ ಇಲ್ಲ, ಈ ಕ್ಲೇ ಸರ್, ಇದು ಸ್ಯಾಲ್ನೋಟೆಡ್ ಕ್ಲೇ ಅಂತಾರೆ ಇದಕ್ಕೆ.
ಹೌದು ಸರ್.
ಈ ಕ್ಲೇ ಬಂದುಬಿಟ್ಟು ಸರ್ ಏನಾಗುತ್ತೆ ಅಂದರೆ ಒಂಥರ ಕೋಟೆಡ್ ಮಾಡುತ್ತೆ ಸರ್ ಈ ಪ್ಲಾಂಟ್ಗೆ,
ಹಾಂ ಹಾಂ ಅಂದರೆ ಬಿಸಿಲಿನ ಶಾಖ ತಡ್ಕೊಳ್ಳೋ ಶಕ್ತಿ ಬರ್ತದೆ.
ಕಡಿಮೆ ಮಾಡುತ್ತೆ sir. Up to 2 to 3 degree ಕಡಿಮೆ ಮಾಡುತ್ತೆ ಸರ್ ಮೇಲಿದ್ರೂ.
ಹಾಂ ಹಾಂ ಹಾಂ
ಅದು ಪ್ರೊಟೆಕ್ಷನ್ ಥರ ಕಡಿಮೆ ಮಾಡುತ್ತೆ ಸರ್. ಇದು ಮೇನ್ ರೀಸನ್ ಸರ್ ಇದು ಸಮ್ಮರಲ್ಲಿ. ಇದಕ್ಕೆ ಮುಂಚೆ ಏನು ಮಾಡೋದು ಬೇಕಿಲ್ಲ ಸರ್. ಇದು ಮಾಡಿದ್ರೆ ರೈನಿ ಸೀಸನ್ ಸ್ಟಾರ್ಟ್ ಆದಮೇಲೆ ಪ್ಲಾಂಟ್ ಆಟೋಮೆಟಿಕ್ಕಾಗಿ ಗ್ರೋತ್ ಆಗಿ ನಿಮಗೆ ನಂಬರ್ ಆಫ್ ಫ್ರೂಟ್ಸ್ ಬರುತ್ತೆ.
ಗ್ರೋತ್ ಆಗುತ್ತೆ. ಹಾಂ ಹಾಂ ಹಾಂ
ಒನ್ಸ್ the problem ಯಾವುದು ಸನ್ಬರ್ನ್ ಇಶ್ಯೂ ಬಂದರೆ, ಒನ್ಸ್ ಸನ್ಬರ್ನ್ ಎಲ್ಲೋ ಇಶ್ಯೂ ಆಗಿ ನೀವು ಕ್ಲೇ ಯಾವುದೇ ಸ್ಪ್ರೇ ಮಾಡಲಿಲ್ಲ ಅಂದರೆ ಫಂಗಸ್ ಅಟ್ಯಾಕ್ ಆಗುತ್ತೆ ಸರ್. ನಾವು ವಾಟರ್ ಕೊಡ್ತಿರ್ತೀವಲ್ಲ ಎವ್ರಿ 10 ಡೇಸ್ಗೆ, ಈ ವಾಟರ್ ಏನು ಮಾಡುತ್ತಂದರೆ ಈ ಪ್ಲಾಂಟ್ ಒಂದೇ ಕಡೆ ಯಾವುದೇ ಒಂದೇ ಕಡೆ ಸ್ಟೋರ್ ಮಾಡುತ್ತೆ ಸರ್.
ಹಾಂ ಸರ್.
ಈಗ ಸ್ಟೆಂಪ್ ಇದೆಯಲ್ಲ, ಈ ಸ್ಟೆಮ್ಮಿಗೆ ಇಲ್ಲಿ ಫಂಗಸ್ ಕ್ರಿಯೇಟ್ ಆಗ್ತಿದೆ ಅಂದರೆ, ಇಲ್ಲಿ ನೋಡಿ ಇಲ್ಲಿ ಕ್ರಿಯೇಟ್ ಆಗ್ತಿದೆ ಫಂಗಸ್ ಅಂದರೆ ವಾಟರ್ ಕೊಟ್ಟ ಮೇಲೆ ಡೈರೆಕ್ಟಾಗಿ ಈ ವಾಟರೆಲ್ಲ ಒಂದೇ ಥರ ಇಲ್ಲಿ ಬಂದು ಸ್ಟೋರ್ ಆಗುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಓಹೋ ಹೋ ಹೋ ಹೋ.
ಇಲ್ಲಿ ಬಂದು ಸ್ಟೋರ್ ಆದಮೇಲೆ ಇಲ್ಲಿ ಫಂಗಸ್ ಕ್ರಿಯೇಟ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಕ್ರಿಯೇಟ್ ಆದಮೇಲೆ ಪ್ಲಾಂಟ್ ಎಲ್ಲ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತಾ ಇರೋದು, ಈ ಕ್ಲೇ ಅಪ್ಲೈ ಮಾಡ್ತೀವಿ ಸರ್ ನಾವು.
ಇದಕ್ಕೆ ಏನಂತಾರೆ ಸರ್ ಇದಕ್ಕೆ ಕ್ಲೇಗೆ?
ಸಾಲ್ನೆಟೆಡ್ ಕ್ಲೇ ಅಂತ ಸರ್.
ಸಾಲ್ನೆಟ್ ಕ್ಲೇ. ಹ್ಞೂ ಹ್ಞೂ ಹಾಂ ಯಾವ ಥರ ಎಷ್ಟು ಪ್ರಮಾಣದಲ್ಲಿ ಮಾಡ್ಬೇಕು ಸರ್ ಇದನ್ನು ಸ್ಪ್ರೇ?
ಇದು ಒಂಥರ ಪ್ರೊಟೆಕ್ಟ್ ಮಾಡುತ್ತೆ ಸರ್. ಕೂಲ್ ಈ ಪ್ರಮಾಣ ಅಂತೇನಿಲ್ಲ ಸರ್, ಇದು ಒಂದು ಕಂಪ್ಲೀಟಾಗಿ ನಾನ್ ಟಾಕ್ಸಿಕ್, ಇದು ಕೆಮಿಕಲ್ ಅಲ್ಲ, ಎಷ್ಟು ಬೇಕಾದರೂ ಸ್ಪ್ರೇ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ,
ಹ್ಞೂ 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 ಒಟ್ಟಿನಲ್ಲಿ ಬಿಸಿಲಿನಿಂದ ತಡ್ಕೊಳ್ಳೋಕ್ಕೆ ಇದು.
ತಳ್ಕೋತೆ ಸರ್. ಈಗ ಅಂದರೆ ಸಸ್ಟೈನ್ ಆಗಲ್ಲ ಸರ್ ಪ್ಲಾಂಟು.
ಹ್ಞೂ
ಈಗ ನಾವು ಒನ್ಸ್ ಸೀಸನ್ ಕ್ರಾಪ್ ಸ್ಟಾರ್ಟ್ ಆದಮೇಲೆ ಈಸಿಯಾಗಿ ಪಿಕಪ್ ತೊಗೊಳುತ್ತೆ ಸರ್.
ಹ್ಞೂ
ಆವಾಗ ಮ್ಯಾನ್ಯೂರ್ನು ಹಾಕ್ಕೋಬೇಕು ಬಿಫೋರ್, ಅಂದರೆ ಮೇನಲ್ಲಿ ಈಗ ಬಿಫೋರ್ ಪ್ರೊಡಕ್ಷನ್ ಸ್ಟಾರ್ಟ್ ಆದಮೇಲೆ ನಾವು ಮ್ಯಾನ್ಯೂರ್ ಕೊಡ್ತೀವಿ ಮತ್ತು ಗೊಬ್ಬರ
ಹ್ಞೂ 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 ಸರ್, ವಾಟ್ರ್ ಮ್ಯಾನೇಜ್ಮೆಂಟ್ ಯಾವ ಥರ ಇದೆ ಸರ್ ಇದಕ್ಕೆ?
ಸರ್. ಈಗ ವಾಟರ್ ಮ್ಯಾನೇಜ್ಮೆಂಟ್ ಭಾಳ ವೆರಿ ಇಂಪಾರ್ಟೆಂಟ್ ಸರ್ ಇದಕ್ಕೆ. ಯಾಕಂದರೆ ಈಗ ಫಾರ್ಮರ್ಸ್ ಹೇಗೆ ಮಾಡ್ತಾಯಿದಾರೆ ಅಂದರೆ, ಬಿಸಿಲು ಜಾಸ್ತಿ ಆದಂಗೆಲ್ಲ ನಾವು ವಾಟರ್ ಕೊಡ್ಬೇಕಂತಾರೆ, ಬಟ್ ಇದು is a wrong sir. ಇದು ಎಷ್ಟಾದರೂ ಬಿಸಿಲು ಬರಲಿ, ಈ ವಾಟರ್ ಯಾವುದು ಬೇಸಿಕ್ ಕಾಲದಲ್ಲಿ ವಾಟರ್ ಭಾಳ ಕಡಿಮೆ ಕೊಡಬೇಕು. ಲೆಸ್ 15 ಡೇಸ್ಗೆ ಒಂದು ಸಲ ಕೊಟ್ಟರೆ 1 ಅವರ್ ಕೊಟ್ಟರೆ ಸಾಕು ಸರ್, ಇದು ಸಸ್ಟೈನ್ ಆಗುತ್ತೆ ಪ್ಲಾಂಟ್.
ಹ್ಞೂ ಹ್ಞೂ ಹ್ಞೂ
ಇದು ಬಿಸಿಲು ಮೇಲೆ ಜಾಸ್ತಿ ಇದೆ, ನಾವು ಜಾಸ್ತಿ ಕೊಡಬೇಕು ವಾಟರ್ ಅಂತಲ್ಲ, that's a wrong thing sir. ಅದು ನಾವು 15 ಡೇಸ್ಗೆ ಒಂದು ಸಲ 1 ಅವರ್ ಕೊಡ್ತೀವಿ ಅಷ್ಟೇ.
1 ಅವರ್ ಕೊಡ್ತೀರಿ.
ಹೌದು ಸರ್, ಅದೇ ಮೇನ್ ಸರ್.
ಹ್ಞೂ ಹ್ಞೂ
ಈಗ ವಾಟರ್ ಜಾಸ್ತಿ ಕೊಟ್ಟಂಗೆಲ್ಲ ನಿಮಗೆ ರೈನಿ ಸೀಸನ್ ಪ್ರೊಡಕ್ಷನ್ ಟೈಮಲ್ಲಿ ಪ್ರೊಡಕ್ಷನ್ ಭಾಳ ಕಡಿಮೆ ಬರುತ್ತೆ.
ಸರ್, ಈಗ ವಾಟ್ರ್ ಜೊತೆಗೆ ಮತ್ತೆ ಏನಾದರೂ ನ್ಯೂಟ್ರಿಯೆಂಟ್ಸ್ ಕೊಡ್ತೀರೇನು ಸರ್?
ನ್ಯೂಟ್ರಿಷನ್ ಏನೂ ಕೊಡಲ್ಲ ಸರ್ ನಾನು, ಓನ್ಲಿ ಗೊಬ್ಬರನೇ ಸರ್.
ಹ್ಞೂ ಹ್ಞೂ ಗೊಬ್ಬರನೇ.
ಇಯರ್ಲಿ 2 ಸಲ ಕೊಡ್ತೀನಿ ಗೊಬ್ಬರ, ಬಿಫೋರ್ ಪ್ರೊಡಕ್ಷನ್, ಆಫ್ಟರ್ ಪ್ರೊಡಕ್ಷನ್ ಕೊಡ್ತೀನಿ.
ಹ್ಞೂ ಸ್ಪ್ರೇಗೆ ಸರ್?
ಸ್ಪ್ರೇ ಅಂತೂ ನಾರ್ಮಲ್ ಕೊಡೋದೇ ಇಲ್ಲ ಸರ್. ಏನಾದರೆ ಇರುವೆ ಹೇಳಿದ್ನಲ್ಲ ಸರ್, ಸೀಸ್ನಲ್ಲಿ ಇರುವೆ ಬಂದುಬಿಟ್ಟು ನೀಮ್ ಆಯಿಲ್ ಆಗಲಿ ಇಲ್ಲ ಸಾಫ್ ಆಗಲಿ ಯಾವುದೇ ಒಂದು ಕೊಟ್ಬಿಡ್ತೀವಿ, ಏನಿಲ್ಲ ಸರ್.
ಹ್ಞೂ ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಒಟ್ಟಿನಲ್ಲಿ ಇದಕ್ಕೆ ಮುಖ್ಯವಾಗಿ ಭೂಮಿಗೆ ಸಾವಯವ ಪದಾರ್ಥ ಇರಬೇಕು.
ಇರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಕೆಮಿಕಲ್ನ ಯೂಸ್ ಮಾಡ್ಬೋದು ಸರ್. ಆ್ಯಕ್ಚುಲಿ ಇದು 90% organic ಇರುತ್ತೆ ಸರ್ ಇದು ಫ್ರೂಟು. ನಾವು 10% ಓನ್ಲಿ ಗೊಬ್ಬರ ಕೊಟ್ಟರೆ ಸಾಕು ಸರ್, ಫೈನ್ ಆಫ್.
ಹ್ಞೂ ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂಥರ ಕಾಡು ಜಾತಿ ಗಿಡನೇ, ಆಟೋಮೆಟಿಕ್ ಆಗಿ ಬೆಳೆಯೋದು.
ನಾರ್ಮಲ್ ಆಗಿ ಹೌದು ಸರ್, ಕ್ಯಾಕ್ಟಸ್ಸೇ, ಆಟೋಮೆಟಿಕ್ ಕ್ಯಾಕ್ಟಸ್ ಸರ್. ಇದು
ನಾವು ಜಾಸ್ತಿ ಪ್ರೊಡಕ್ಷನ್ ತಗೋಕ್ಕೋಸ್ಕರ ಕೆಲವೊಂದು ನ್ಯೂಟ್ರಿಷನ್ಸ್ ಕೊಡಬೇಕಾಗ್ತದೆ.
ಕೊಡ್ಬೇಕು ಸರ್ ಅಷ್ಟೇ.
ಸರ್, ಗಿಡ ಬೆಳೆಸೋ ಬಗ್ಗೆನೇ ಹೇಳಿದ್ರಿ, ಇಳುವರಿ ತೆಗೆಯೋ ಬಗ್ಗೆನೇ ಹೇಳಿದ್ರಿ. ಮುಖ್ಯ ಅಂದರೆ ಪ್ರತಿಯೊಬ್ಬ ರೈತರಿಗೂ ಕಾಡೋ ಸಮಸ್ಯೆ ಅಂದರೆ ಮಾರ್ಕೆಟಿಂಗ್ ಸಮಸ್ಯೆ.
ಹೌದು ಸರ್.
ಅದನ್ನು ನೀವು ಯಾವ ಥರ ಅಳವಡಿಸ್ಕೊಂಡಿದ್ದೀರಿ ಸರ್?
ಸರ್, ಈಗ ನಾನು ಸ್ಟಾರ್ಟಿಂಗ್ 2 ಇಯರ್ಸು ನಾನು ಇಲ್ಲಿ ನಾನು ತೋಟದ ಹತ್ರನೇ ಮಾರಿದ್ದೀನಿ ಸರ್ ಕಂಪ್ಲೀಟು.
ಹ್ಞೂ
ಒಂದು 80 to 90% ಇಲ್ಲೇ ಮಾರಿದ್ದೀನಿ. ಸೊ ಈ ಸಲ ಸರ್ ಪ್ರೊಡಕ್ಷನ್ ಜಾಸ್ತಿ ಆದಂಗೆಲ್ಲ ನಾನು ಬೆಂಗಳೂರು ಆ್ಯಂಡ್ ಹೈದ್ರಾಬಾದ್, ರಾಯಚೂರು 3 ಕಡೆ ಕಳಿಸಿದ್ದೀನಿ ಸರ್ ಫ್ರೂಟು. ಈ ಫ್ರೂಟು ಮಾರ್ಕೆಟ್ ಹೇಗಿರುತ್ತೆ ಅಂತ ಸರ್ ಡಿಪೆಂಡ್ಸ್ ಆನ್ ಗ್ರೇಡಿಂಗ್ ಮೇಲೆ ಹೋಗುತ್ತೆ ಸರ್ ಫ್ರೂಟ್.
ಹ್ಞೂ
ಯಾಕಂದರೆ ಫ್ರೂಟ್ ಸೈಜ್ ಮೇಲೆ ನಿಮಗೆ ರೇಟ್ ಸರ್.
ರೇಟ್ ಸಿಗ್ತದೆ.
ಫ್ರೂಟ್ಗೆ A grade, B grade, C grade ಮಾಡ್ತಾರೆ ಸರ್. ಡಿಪೆಂಡ್ಸ್ ಆನ್ ಗ್ರೇಡ್ ಮೇಲೆ ನಿಮಗೆ ಫ್ರೂಟು. ಈಗ ರೇಟ್ ಹೇಳ್ಬೇಕಂದ್ರೆ ಸರ್ ಆ್ಯಾವ್ರೇಜ್ ಆಗಿನೂ ಡಿಪೆಂಡ್ಸ್ ಆನ್ ಸೀಸನ್ ಸರ್. ಯಾಕಂದರೆ ಫಸ್ಟು ಜೂನ್ ಜುಲೈಯಲ್ಲಿ ಎಲ್ಲ ಕಡೆ ಮಳೆ ಬರುತ್ತೆ. ಆಗ ಏನಾಗುತ್ತೆ ಸರ್ ಅಂದರೆ ರೇಟ್ ಕಡಿಮೆ ಆಗುತ್ತೆ ಸರ್, ಎಲ್ಲ ಕಡೆ ಫ್ರೂಟ್ ಬರುತ್ತೆ ನಿಮಗೆ.
ಹ್ಞೂ ಫ್ರೂಟ್ ಸಿಗುತ್ತೆ.
ಆಫ್ಟರ್ ಆದಮೇಲೆ ಜೂನ್ ಜುಲೈ ಆದಮೇಲೆ ಆಗಸ್ಟು ಸೆಪ್ಟೆಂಬರಲ್ಲಿ ಅಲ್ಲಲ್ಲೊಂದು ಇಲ್ಲಿ ಮಳೆ ಬಂದರೆ ಅಲ್ಲಿ ಬರಲ್ಲ ಸರ್ ಮಳೆ, ಸ್ವಲ್ಪ ವೇರಿಯೇಷನ್ ಆಗುತ್ತೆ ಬರುತ್ತೆ. ಆವಾಗ ಏನಾಗುತ್ತೆ ಅಂದರೆ ಫ್ರೂಟ್ ರೇಟ್ ಜಾಸ್ತಿ ಆಗುತ್ತೆ.
ಹ್ಞೂ
So depends on market sir. ಈಗ ಒಂದೊಂದು ಮಾರ್ಕೆಟ್, ಹೈದ್ರಾಬಾದ್ ಮಾರ್ಕೆಟ್ ಬೇರೆ ಇರುತ್ತೆ, ಬೆಂಗಳೂರು ಮಾರ್ಕೆಟ್ ಬೇರೆ ಇರುತ್ತೆ. ನಾವು ಆ್ಯಾವ್ರೇಜ್ ರೇಟ್ ಇಟ್ಕೊಂಡ್ರೆ sir 100 rupees enough sir. 100 rupees per kg ಹೋದ್ರೂ ಏನು ಲಾಸ್ ಇಲ್ಲ ಸರ್.
ಹ್ಞೂ ಒಟ್ಟಿನಲ್ಲಿ ಮಾರ್ಕೆಟಿಂಗ್ ಇದೆ ಅಂತ ಹೇಳ್ತೀರಿ.
ಇದೆ ಸರ್, 100% ಇದೆ, ನೋ ಡೌಟ್.
ಹ್ಞೂ
ಎಕ್ಸ್ಪೋರ್ಟ್ ಲೆವೆಲ್ಗಂತೂ ಇನ್ನೂ ಇಲ್ಲ ಸರ್ ನಮ್ಮ ಇಂಡಿಯಾದಲ್ಲಿ. ಇಲ್ಲೇ ನಮಗೆ ನಮ್ಮ ಇಂಡಿಯನ್ಸ್ಗೆ ಇನ್ನೂ ಸಿಗಲ್ಲ ಸರ್ ಫ್ರೂಟ್ ತಿನ್ನೋಕ್ಕೆ.
ಹಾಂ
ಎಕ್ಸ್ಪೋರ್ಟ್ ಲೆವೆಲ್ ಹೋಗ್ಬೇಕಾದ್ರೆ ಇನ್ನೂ ಟೈಮ್ ಇದೆ ಸರ್ ಅದು.
ಹ್ಞೂ ಹ್ಞೂ ಈಗ ಯಾವ ಫ್ರೂಟಿಂಗ್ ಬರೋಕ್ಕೆ ಯಾವ ಸೀಸನ್ ಕರೆಕ್ಟ್ ಆಯ್ತು ಸರ್ ಇದಕ್ಕೆ?
ಇದು ಮೇ ಎಂಡಿಂಗಲ್ಲಿ ಸರ್ ಮಳೆ ಬರುತ್ತೆ, ಸ್ಟಾರ್ಟ್ ಆಗುತ್ತಲ್ಲ ಸರ್, ಅಲ್ಲಿಂದ ಇಟ್ಕೊಂಡು ನಿಮಗೆ ನವೆಂಬರ್ವರೆಗೆ ಫ್ರೂಟ್ ಬರುತ್ತೆ,
ಹಾಂ ಸರ್. ಹಾಂ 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 ಅಂದರೆ ಮೇಯಿಂದ ನವಂಬರ್ವರೆಗೂ ಫ್ರೂಟ್ ಕೊಡ್ತಾ ಇರ್ತದೆ ಸರ್.
ಕೊಡ್ತಾ ಇರುತ್ತೆ ಸರ್. ಎವ್ರಿ 20 ಡೇಸ್ಗೆ ಬಡ್ಡಿಂಗು, ಫ್ಲವರು, ಕಾಯಿ, ಫ್ರೂಟ್ ಎಲ್ಲ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಸೈಕ್ಲಿಂಗ್ ಸಿಸ್ಟಮ್ ಎವ್ರಿ 20 ಡೇಸ್ಗೆ ಹಾರ್ವೆಸ್ಟ್ ಇರುತ್ತೆ
2-3 ಲೈನಲ್ಲಿ ಮಾತ್ರ ಈ ರೀತಿ ಲೈಟ್ಗಳು ಕಟ್ಟಿದಿರಿ, ಇದ್ರದ್ದೇನು ವಿಶೇಷ ಸರ್?
ಸರ್. ಇದು ನಾನೀಗ ಟ್ರಯಲ್ ಬೇಸ್ಡ್ ಮಾಡಿದ್ದೀನಿ ಸರ್. ಒಂದು 5 ಲೈನ್ಸ್ನ ನಾನು ಟ್ರಯಲ್ ಬೇಸ್ಡ್ ಯಾವ ಥರ ಪ್ರೊಡಕ್ಷನ್ ಬರುತ್ತೆ. ಇದು ಅನ್ಸೀಸನಲ್ ಕ್ರಾಪ್ ಸರ್ ಆ್ಯಕ್ಚುಲಿ.
ಹಾಂ
ಈ ಆಫ್ಟರ್ ಅಂದರೆ ಸೀಸನ್ ಮುಗಿದ ಮೇಲೆ ನವಂಬರಲ್ಲಿ ಸೀಸನ್ ಮುಗುತ್ತೆ ಸರ್.
ಹಾಂ ಸರ್. ಹೌದು ರೀ.
ಡಿಸೆಂಬರ್ ಟು ಮಾರ್ಚ್ ಏಪ್ರಿಲ್ವರೆಗೆ ನಾವು ಅನ್ಸೀಸನಲ್ ಕ್ರಾಪ್ ತೆಕ್ಕೋಬೋದು.
ಹ್ಞೂ
ಸೊ ಆ ಥರ ನಾವು ಏನು ಮಾಡಿದ್ವಿ ಅಂದರೆ ಈಗ 5 ಲೈನ್ಸ್ನ ಒಂದು ಟ್ರಯಲ್ ಬೇಸ್ಡ್ ಮಾಡಿದ್ದೀವಿ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಸೊ ಈಚ್ ಪೋಲ್ಗೆ ಒಂದೊಂದು LED bulb ಹಾಕಿದ್ದೀವಿ ಸರ್.
ಹ್ಞೂ
ಇದು ಬಂದುಬಿಟ್ಟು 9 ವ್ಯಾಟ್ ಟು 12 ವ್ಯಾಟ್ವರೆಗೆ ನೀವು ಹಾಕೋಬೋದು. ಓಕೆ, ಸೊ ಇದು ಹೌದು ಸರ್.
ಪ್ರತಿಯೊಂದು ಪೋಲ್ಗೆ ಹಾಕಿರಿ ಸರ್. ಹ್ಞೂ ಹ್ಞೂ
ಈ ಥರ ಹಾಕಿದರೆ ಈ ಥರ ಫ್ಲವರಿಂಗ್ ಬರುತ್ತೆ ಸರ್ ನೋಡಿ,
ಓ ಹೋ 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 ಅನ್ಸೀಸನಲ್ಲಿ.
ಅನ್ ಸೀಸನ್ ಸರ್. ಇದು ನಾವು ಟ್ರಯಲ್ ಬೇಸ್ ಮಾಡಿದೆ ಸರ್. ಯಾವ ಥರ ಆ್ಯಾವ್ರೇಜ್ ಮಾಡ್ತೀವಿ ನಾವು, ಎಷ್ಟು ಈ ಪರ್ ಪೋಲ್ ಎಷ್ಟು ಬರುತ್ತೆ ಫ್ರೂಟು, 5 ಲೈನ್ಸ್ಗೆ ಎಷ್ಟು ಬರುತ್ತೆ, ಎಷ್ಟು ಹಾಕಿದರೆ ಎಷ್ಟು ರಿಟರ್ನ್ ಬರುತ್ತೆ ನಮ್ಗೆ ಒಂದು ಸಲ ಈ ಟ್ರಯಲ್ ಬೇಸ್ ಮಾಡಿದ್ರೆ ಸರ್.
ಹ್ಞೂ.
ಒನ್ಸ್ ಇದು ಸಕ್ಸಸ್ ಆದರೆ ನಾವು ಕಂಪ್ಲೀಟು ಫಾರ್ಮ್ ಎಲ್ಲ ಹಾಕ್ಕೋಬೇಕಂತ ಪ್ಲ್ಯಾನಲ್ಲಿದ್ದೀವಿ
ಈಗ ಇದ್ರದ್ದು ರೀಸನ್ ಏನು ಸರ್? ಯಾವ ಕಾರಣಕ್ಕಾಗಿ ಈ ಥರ ಫ್ಲವರಿಂಗ್ ಬರ್ತದೆ?
ಸರ್. ಇದು Scientific reason ಬಂದುಬಿಟ್ಟು ಸರ್, ಇದು ವಿಂಟರ್ ಅಂದರೆ ನವೆಂಬರ್ ಅಂದರೆ ವಿಂಟರ್ ಸ್ಟಾರ್ಟ್ ಆಗುತ್ತಲ್ಲ ಸರ್.
Scientific reason? ಹ್ಞೂ
ಇದು ಸನ್ ಏನಂದರೆ ಲೈಟಿಂಗ್ ಎಫೆಕ್ಟ್ ಸರ್. ಅಂದರೆ ಡೇ ಲೈಟ್ ಕಡಿಮೆ ಆಗುತ್ತೆ ಸರ್ ವಿಂಟ್ರಲ್ಲಿ, ನೈಟ್ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಇದಕ್ಕೆ ಫ್ಲವರ್ ಬಡ್ ಬರಬೇಕಾದ್ರೆ 14 ಅವರ್ಸ್ ಬೇಕು ಸರ್ ಇದಕ್ಕೆ ಪ್ಲಾಂಟಿಗೆ ಬೆಳಕು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ವಿಂಟ್ರ್ ನವೆಂಬರಲ್ಲಿ ಸ್ಟಾರ್ಟ್ ಆದರೆ ಏನಾಗುತ್ತೆ ಅಂದರೆ 3 ಅವರ್ಸ್ ಮೈನಸ್ ಆಗುತ್ತೆ, ಅಂದರೆ 11 ಅವರ್ಸ್ ಬರುತ್ತೆ ಸರ್ ಡೇ ಲೈಟ್. ಡೇ ಲೈಟ್ ಕಡಿಮೆ ಆದರೆ ಫ್ಲವರಿಂಗ್ ಬರೋಲ್ಲ.
ಹ್ಞೂ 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 ಹ್ಞೂ.
ಸೊ ನಾವೇನು ಮಾಡ್ತೀವಿ ಸರ್, ಆಲ್ಟರ್ನೇಟ್ಲಿ 3 to 4 hours ನಾವು ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ ಸರ್.
ಓಹೋ ಹೋ.
ಅಂದರೆ ಡೇ ಲೈಟ್ನ ಎಕ್ಸ್ಟೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಒನ್ಸ್ ಸನ್ಸೆಟ್ ಆದ ಮುಗಿದು ಸ್ಟಾರ್ಟ್ ಆಯ್ತಂದರೆ ಲೈಟ್ ಗ್ಲೋ ಆಗಬೇಕು.
ಹ್ಞೂ
ಅಂದರೆ 5:30 5:45ಗೆ ಸನ್ಸೆಟ್ ಆಗುತ್ತೆ ಸರ್. ಅವಾಗ ಲೈಟ್ ಬ್ಲಿಂಕ್ ಆಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಸರ್, ಅದು ಕಂಟಿನ್ಯೂಸ್ ಎಕ್ಸ್ಟೆನ್ಷನ್ ಆಗುತ್ತೆ ಸರ್. ಅಂದರೆ 3 to 4 hours ಮತ್ತೆ ಎಕ್ಸ್ಟೆಂಡ್ ತೊಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಈ ಥರ 14 ಅವರ್ಸ್ ಇದಕ್ಕೆ ಲೈಟ್ ಎನಫ್ ಸರ್, ಬೆಳಕು ಬೇಕು.
ಇಲ್ಲಿ ಲೈಟ್ ಇದೆ ಇದ್ದ ಕಾರಣಕ್ಕೆ ಈ ಭಾಗ ಮಾತ್ರ ಅಷ್ಟೇ ಫ್ರೂಟಿಂಗ್ ಬಂದದ ಸರ್.
ಹೌದು ಹೌದು ಸರ್.
ಹ್ಞೂ ಹ್ಞೂ.
ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಸೆಂಟ್ರಲ್ ಹಾಕ್ತಾರೆ.
ಹಾಂ ಸರ್.
ನಾನೇನು ಮಾಡಿದ್ದೀನಿ, ಯಾಕಂದರೆ ಒಂದು ಸೈಡ್ ಯಾಕೆ ಮಾಡಿದ್ದೀನಿ ಅಂದರೆ ಪ್ಲ್ಯಾಂಟ್ ಸ್ಟ್ರೆಸ್ಸಲ್ಲಿ ಹೋಗ್ಬಾರ್ದು ಅಂತ.
ಹ್ಞೂ.
ಆ ಸೈಡ್ ಹಾಕಿದರೆ, ಸೆಂಟ್ರಲ್ ಹಾಕಿದರೆ ಎಲ್ಲ ಕಡೆ ಸರೌಂಡ್ ಬರುತ್ತೆ. ಬಟ್ ಆಮೇಲೆ ಏನಾಗುತ್ತೆ ಅಂದರೆ ಪ್ಲಾಂಟ್ ಸ್ವಲ್ಪ ಸ್ಟ್ರೆಸ್ಸಲ್ಲಿ ಹೋಗುತ್ತೆ, ಕಡಿಮೆ ಆಗುತ್ತೆ.
ಸ್ಟ್ರೆಸ್ಸಲ್ಲಿ ಹೋಗುತ್ತೆ, ಮುಂದೆ ಈಲ್ಡ್ ಕಡಿಮೆ ಬರೋ ಚಾನ್ಸಸ್ ಇರ್ತದೆ.
ಸೊ ಅದಕ್ಕೋಸ್ಕರ ನಾನು ಏನು ಮಾಡೋದು, ಒಂದು ಸೈಡ್ ಹಾಕಿದ್ದೀನಿ ಸರ್.
ಹಾಂ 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 ಸರ್.
ಒಂದು ಸೈಡ್ ಯಾವ ಥರ ಬರುತ್ತೆ ಅಂತ. ಸೊ ಬೇಸ್ಡ್ ಆನ್ that ನಾವೇನು ಮಾಡ್ತೀವಿ ಅಂದರೆ ಈ ಥರ ಮಾಡಿದರೆ ಫ್ರೂಟ್ ವ್ಯಾಲ್ಯೂ ಜಾಸ್ತಿ, ಅನ್ಸೀಸನಲ್ ಫ್ರೂಟ್ ಅಬ್ವಿಯಸ್ಲಿ ಜಾಸ್ತಿ ಜಾಸ್ತಿ ಸಿಗುತ್ತೆ ಸರ್.
ರೇಟ್ ಜಾಸ್ತಿ ಸಿಗ್ತದೆ. ಹೌದು.
ಸೊ ಬಟ್ ನಾವು ಇದು ಕಮರ್ಷಿಯಲೆಲ್ಲ ಮಾಡ್ತಾ ಇಲ್ಲ, ಈಗ ಜಸ್ಟ್ 5 ಲೈನ್ಸ್ ಹಾಕಿದ್ದೀನಿ ಸರ್, ಟ್ರಯಲ್ ಬೇಸ್ಡ್.
ಟ್ರಯಲ್ ಬೇಸ್.
ಹೌದು ಸರ್, ಹೌದು.
ಹಾಂ.
ಒನ್ ಸಕ್ಸಸ್ ಆದರೆ ಕಂಪ್ಲೀಟ್ ಫಾರ್ಮ್ ಎಲ್ಲ ಹಾಕ್ಬೇಕಂತ ಪ್ಲ್ಯಾನಿಂಗ್.
ಮುಂದೆ ಅನುಕೂಲ ಆಗ್ತದೆ. ಒಳ್ಳೆ ಐಡಿಯಾ ಮಾಡಿರಿ ಸರ್. ಪ್ರತಿಯೊಬ್ಬರು ರೈತರು ಪ್ರತಿಯೊಂದರಲ್ಲಿನೂ ಪ್ರಯೋಗ ಮಾಡಿ ಅದರಲ್ಲಿ ಆದಾಯ ಜಾಸ್ತಿ ಪಡ್ಕೋಕೆ ಯೋಚನೆ ಮಾಡ್ಬೇಕು ಸರ್. ನಾವು ರೆಗ್ಯುಲರಾಗಿ ಬೆಳಿತೀವಿ, ಎಲ್ಲರೂ ಬೆಳೆದಂಗೆ ಬೆಳಿತೀವಿ ಅಂದ್ರೆ ಇನ್ಕಮ್ ಆಗಕ್ಕೆ ಚಾನ್ಸ್ ಇಲ್ಲ.
ಹೌದು, ಆಗಲ್ಲ ಸರ್. ಹೌದು ನಿಜ.
ಈ ಅನ್ ಸೀಸನಲ್ಲಿ ಫ್ರೂಟ್ ಬಂದರೆ ಒಳ್ಳೆ ರೇಟನ್ನು ಸಿಗ್ತದೆ ನಿಮಗೆ.
ಹೌದು ಸರ್,
ಒಳ್ಳೆ ಐಡಿಯಾ ಮಾಡಿರಿ ಸರ್. ತುಂಬ ತುಂಬ ಖುಷಿ ಆಯಿತು ನಿಮ್ಮ ಐಡಿಯಾ ನೋಡಿ ಸರ್.
ಹೌದು sir.
ಮುಖ್ಯವಾಗಿ ನೀವು ಡ್ರ್ಯಾಗನ್ ಕೃಷಿನ ಮಾಡ್ತಾ ಇದ್ದೀರಿ. ನಮ್ಮ ಕರ್ನಾಟಕದಲ್ಲೂ ಕೂಡ ಸುಮಾರು ಜನ ಮಾಡಿದ್ದಾರೆ ಮತ್ತು ಮಾಡೋರು ಇದ್ದಾರೆ. ಅವ್ರಿಗೆ ನಿಮ್ಮ ಅನುಭವ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Sir, dragon fruit definitely is another top notch sir. ಯಾಕಂದರೆ ಈಗ ನಮ್ಮ ಇಂಡಿಯಾದಲ್ಲಿ ಅರೌಂಡ್ ನನ್ಗೆ ಅನ್ಸಿದ ಪ್ರಕಾರ ಸರ್, ಲಾಸ್ಟ್ ಇಯರ್ ಸರ್ವೆ ಮಾಡಿದಾಗೆ 4 to 5% cultivation ಮಾಡಿದ್ದಾರೆ ಸರ್ ಈಗ.
ಹ್ಞೂ. ಬರೀ 4 to 5%.
ಸೊ dragon fruit ಹೌದು ಸರ್, ಓವರ್ ಆಲ್ ಇಂಡಿಯಾ ಹೇಳ್ತಿರೋದು.
ಹಾಂ.
ಈಗ ನಾನು ಹೇಳ್ತಾ ಇರ್ಬೇಕಂದ್ರೆ ಸರ್, ಯಾರಾದರೂ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಬರ್ಬೇಕು ಸರ್ ಇದಕ್ಕೆ. ಯಾಕಂದರೆ ನಾವು ಇನ್ನೂ ಎಕ್ಸ್ಪೋರ್ಟ್ ಲೆವೆಲ್ಗೆ ಹೋಗ್ಬೇಕು ಫ್ರೂಟು, ನಾವು ಇನ್ನೂ ಇಂಪೋರ್ಟಲ್ಲೇ ಇದ್ದೀವಿ ಸರ್.
ಹ್ಞೂ.
ಯಾಕಂದರೆ ವಿಯೆಟ್ನಾಂ, ಮಲೇಷ್ಯಾ, ಥೈವಾನಿಂದ ನಮಗೆ ಫ್ರೂಟ್ ಬರುತ್ತೆ ಸರ್ ಇಂಪೋರ್ಟಾಗಿ.
ಹೌದು ಸರ್.
ಅಂದರೆ ವೈಟ್ ಫ್ಲಶ್ ಬರುತ್ತೆ, ಇದು ನಮ್ಮದು ರೆಡ್ ಇನ್ನು. ಅಲ್ಲಿಂದ ಬಂದು ಅಲ್ಲಿಂದ ಎಂದೋ ಸೀಸನಲ್ಲಲ್ಲಿ ಬರುತ್ತೆ ಸರ್, ನವಂಬರ್ ತನಕ ಬರುತ್ತೆ.
ಹ್ಞೂ
ನವಂಬರ್ ಆದಮೇಲೂ ನಮಗೆ ಫ್ರೂಟ್ ಸಿಗುತ್ತೆ. ಈಗ ಫುಲ್ ವೈಟ್ ಫ್ಲಶ್ ಈಗಲೂ ಹೋದ್ರೂ ಮಾರ್ಕೆಟ್ ಸಿಗುತ್ತೆ ಸರ್, ಯಾಕಂದರೆ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟು.
ಹ್ಞೂ. ಹೌದು ಸರ್.
ಸೊ ನಾವು ಈಗ ತಿಂತಾ ಇದ್ವಿ ವೈಟ್ ಫ್ಲೆಶ್ನ, ಬಟ್ ನಾವು ಇನ್ನು ರೆಡ್ ಫ್ಲೆಶ್ ಮಾಡಿ ನಾವು ಎಕ್ಸ್ಪೋರ್ಟ್ ಲೆವೆಲ್ಗೆ ಹೋಗಬೇಕಾದ್ರೆ ನಾವು ಇನ್ನೂ ಕಲ್ಟಿವೇಷನ್ ಜಾಸ್ತಿ ಮಾಡ್ಬೇಕು ಸರ್.
ಮಾಡ್ಬೇಕಾಗ್ತದೆ.
ಸೊ ಅದಕ್ಕೋಸ್ಕರ ಇನ್ನೂ 3 ಅಲ್ಲ 5 to 10 years ಇನ್ನು ಟೈಮ್ ಇದೆ ಸರ್. ನಾವು ಡ್ರ್ಯಾಗನ್ ಫ್ರೂಟ್ ಡೆಫಿನೆಟ್ಲಾಗಿ ಸರ್ವೆ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ ಸರ್.
ಒಟ್ಟಿನಲ್ಲಿ ಒಳ್ಳೆ ತಳಿನ ಆಯ್ಕೆ ಮಾಡ್ಕೋಬೇಕು.
ಹಾಂ sir, based on that major ಬಂದ್ಬಿಟ್ಟು ನಾನು ಹೇಳ್ದಂಗೆ 153 ವೆರೈಟೀಸ್ ಇದ್ದಾವೆ.
ಹ್ಞೂ ಸರ್.
ಸೊ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡಿ ಅದ್ರ ಬಗ್ಗೆ ಸರ್ವೆ ಮಾಡಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ಒಳ್ಳೆ ವೆರೈಟಿನ ಚೂಸ್ ಮಾಡ್ಕೋಬೇಕು ಸರ್.
ಈಗ ನೀವು ಈ ವೆರೈಟಿ ಮಾಡಿರಿ, ಇದರಲ್ಲಿ ಇನ್ಕಮ್ ಆದಂತೇಳಿ ಅವರು ಹೋಗಿ ಹಾಕಿದ್ರೆ ಆಗಲ್ಲ ರೀ. ಅವ್ರ ವಾತಾವರಣಕ್ಕೆ ಯಾವ್ದು ಸೂಟ್ ಆಗ್ತದ ಎಲ್ಲ ನೋಡ್ಕೊಂಡು ಮಾಡಿದ್ರೆ ಒಳ್ಳೇದಂತ ಹೇಳ್ತೀರಿ.
ನೋಡ್ಬೇಕು ಸರ್. ಹೌದು, ಡಿಪೆಂಡ್ಸ್ ಆನ್ ಸಾಯಿಲ್ ಮೇಲೂ ಹೋಗುತ್ತೆ ಸರ್.
ಹಾಂ ಸರ್.
ಸಾಯಿಲು, ವೆರೈಟಿ, ಗ್ರೋತು ಎಲ್ಲ ನೋಡ್ಬೇಕು ಸರ್. ಯಾಕಂದರೆ ಭಾಳ ವೆರೈಟೀಸ್ ಇದ್ದಾವೆ, ನೋಡೋಕ್ಕೆಲ್ಲ same plant sir, but variety ಬೇರೆ. ಯಾಕಂದರೆ ಒಂದೊಂದು ಫ್ರೂಟು ಓಲ್ ಶೇಪ್ ಇರುತ್ತೆ, ಒಂದೊಂದು ಫ್ರೂಟು ನಮ್ಮದು ಲೋಟಸ್ ಥರ ಇರುತ್ತೆ ಸರ್.
ಹಾಂ.
ಇದು ರೌಂಡ್ ಶೇಪ್ ಸರ್ ಕಂಪ್ಲೀಟಾಗಿ.
ಓಹೋ!
ನೋಡೋಕ್ಕೂ ಲುಕ್ ಇರುತ್ತೆ ಸರ್. ಶೆಲ್ಫ್ ಲೈಫ್ನು ಜಾಸ್ತಿ, 8 to 10 days ಹೊರಗಡೆ ಇಡ್ಬೋದು ಸರ್ ಫ್ರೂಟ್ನ.
ಇಡ್ಬೋದು ಆರಾಮಾಗಿ.
ಹೌದು ಸರ್.
ಓಹೋ!
ಕೆಮಿಕಲ್ ಫಾರ್ಮಿಂಗ್ ಮಾಡಿದ್ರೆ 2 to 3 days less ಆಗುತ್ತೆ.
ಹ್ಞೂ.
ಸೊ organic ಫಾರ್ಮ್ ಮಾಡಿದರೆ ನೀವು 10 ಡೇಸಲ್ಲೂ ಈಸಿಯಾಗಿ ಸರ್ವೆ ಆಗುತ್ತೆ ಸರ್.
ಸರ್, ಕೆಮಿಕಲ್ ಬೇಡೋದಿಲ್ಲ ಅಂದಮೇಲೆ ಕೊಡೋದೇನು ಅವಸರ ಐತೆ ರೀ?
ಅದೇ ಸರ್, ಅದೇ ಹೇಳ್ತಾರೆ ಈಗ.
<chuckles>
ಯಾಕಂದರೆ ಫ್ರೂಟ್ ಪ್ರೊಡಕ್ಷನ್ ಜಾಸ್ತಿ ಆಗಬೇಕಂದ್ರೆ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾರೆ ಸರ್.
ಹ್ಞೂ.
ಯಾಕಂದರೆ ಕೆಮಿಕಲ್ ಬೇಗ ಫ್ರೂಟ್ ಬರುತ್ತೆ, ಬೇಗ ಸೆಲ್ಫ್ ಲೈಫ್ನು ಕಡಿಮೆ ಆಗುತ್ತೆ.
ಹ್ಞೂ.
ಹೌದಾ? ಈ ನಮ್ಮ ಈ ಆರ್ಗ್ಯಾನಿಕಲ್ಲಿ ಮಾಡಿದ್ರೆ ಫ್ರೂಟ್ ಕಡಿಮೆ ಬಂದ್ರೂ ಟೇಸ್ಟ್ ಚಾರ್ಜ್ ಚೆನ್ನಾಗಿರುತ್ತೆ ಸರ್, ಶೆಲ್ಫ್ ಲೈಫ್ ಜಾಸ್ತಿ ಇರುತ್ತೆ.
ಹ್ಞೂ.
ಆ ಥರ ಸರ್. ಯಾವ್ದಾರ ಬಿಸ್ನೆಸ್ ಆಗಿ ಆಲೋಚನೆ ಮಾಡ್ತಾರೆ ಸರ್ ಎಲ್ಲರೂ. ನಮ್ಮ ಈ ಆರ್ಗ್ಯಾನಿಕಲ್ಲೇ ಮಾಡ್ಬೇಕಂತ ಇರಲ್ಲ ಸರ್, ಕಮರ್ಷಿಯಲ್ನೂ ಆಲೋಚನೆ ಮಾಡ್ತಾರೆ.
ಹೌದು ಸರ್. ತುಂಬ ತುಂಬ ಧನ್ಯವಾದಗಳು sir.
Thank you sir, thank you.
ಉತ್ತಮವಾದಂಥ ಮಾಹಿತಿ ನೀಡಿದ್ರಿ. ನೋಡಿದ್ರಲ್ಲ ರೈತ ಬಾಂಧವರೇ, ಸೇಡಂ ತಾಲೂಕಂದರೆ ಇಲ್ಲೆಲ್ಲ ಒಣ ಬೇಸಾಯನೇ ಜಾಸ್ತಿ ಮಾಡ್ತಾರೆ. ನೀರಾವರಿ ಭಾಳ ಕಡಿಮೆ, ತೊಗರಿ, ಹತ್ತಿ, ಜೋಳ ಈ ರೀತಿ ಬೆಳೆಯೋದೇ ಜಾಸ್ತಿ. ಇಂಥದ್ರಲ್ಲಿ ಯುವ ರೈತರು ಒಂದು ವಿಶೇಷವಾದಂಥ ತಳಿಯ ಡ್ರ್ಯಾಗನ್ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಉತ್ತಮ ಆದಾಯವನ್ನು ಪಡಿತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದರಲ್ಲಿ ಇನ್ನೂ ಅಭಿವೃದ್ಧಿ ಆಗಲಿ, ಹಲವಾರು ಹೊಸ ಹೊಸ ಟೆಕ್ನಿಕ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲನೂ ಸಕ್ಸಸ್ ಆಗಲಿ, ಉತ್ತಮ ಲಾಭ ಪಡೀಲಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಇವರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಮಾಹಿತಿ ಆಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.